ತುಂಬಾ ಅದ್ಭುತವಾಗಿ ಆಡಿದ್ದಾರೆ ನಮ್ಮ ಸುಬ್ಬಣ್ಣ ಅವರು ಮತ್ತೆ ಶೈಲಜಾ ಅವರು. ಅವರ ಅಕ್ಕನ ಮುಖದಲ್ಲಿ ಇವ್ರ ಮುಖದಲ್ಲಿ ಸಂತೋಷ ನೋಡ್ಬೇಕಾಯ್ತು. ಅವ್ರು ನನ್ನ ತಮ್ಮ ಚೆನ್ನಾಗ್ ಆಡ್ತಾವ್ರೆ ಅಂತ ಅವರಲ್ಲಿ, ಇವರು ನಮ್ಮ ಅಕ್ಕ ನೋಡ್ತಾವ್ರೆ ಅಂತ ಇವ್ರ ಖುಷಿ. ನಿಜವಾಗ್ಲೂ ಈ ಸಂಬಂಧಗಳು ನಾವೇ ಕಂಡಿಡಿದಂತ ಮೊಬೈಲು ನಮ್ಮ ಸಂಬಂಧಗಳನ್ನ ಹಾಳು ಮಾಡ್ತಾ ಇದೆ. ಯಾಕೆಂದ್ರೆ ಒಂದೇ ಮನೇಲಿ ಕೂತಿರ್ತಾರೆ, ಅವನ ಅಪ್ಪ ಅದ್ಯಾವ್ದೋ ಸೋಫಾ ಮೇಲೆ ಮೊಬೈಲ್ನೇ ನೋಡ್ತಾ ಇರ್ತಾನೆ, ಮಗ ಇನ್ನೊಂದು ರೂಮ್ನಲ್ಲಿ ಕೂತ್ಕೊಂಡು ಮೊಬೈಲ್ನೇ ನೋಡ್ತಾ ಇರ್ತಾನೆ, ಅಮ್ಮ ಅಡುಗೆ ಮನೇಲಿ ಕೂತ್ಕೊಂಡು ಮೊಬೈಲ್ನೇ ನೋಡ್ತಾ ಇರ್ತಾಳೆ. ಒಬ್ರು ಮುಖ ಒಬ್ರು ನೋಡ್ಕೊಂಡು ಆರಾಮಾಗಿ ಆಗಿನಂಗೆ ಮಾತಾಡೋಕ್ಕೆ ಸಂಬಂಧಗಳು ಬೆಳೀತಾ ಇಲ್ಲ. ಈಗ ಆ ತರ ಆಗಿದೆ. ಹಾಗಾಗಿ ನಿಜವಾಗ್ಲೂ ಖುಷಿ ಆಯ್ತು. ಅವರ ತಮ್ಮ ಅಕ್ಕಂಗೆ ಜೋರಾದ ಚಪ್ಪಾಳೆ. ಧನ್ಯವಾದಗಳು. ಈಗ ಮುಂದಿನ ಗೀತೆ ನಮ್ಮ ಬಸವಲಿಂಗ ಅವರ ಕಂಠಸಿರಲಿ. ಅದಕ್ಕಿಂತ ಮುಂಚೆ ಈ ಒಂದು ನಮ್ಮ ಗಾನಸುಧಾ ಮೆಲೋಡಿಸ್ ತಂಡದ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಐದಾರು ಜನ ವ್ಯಕ್ತಿಗಳನ್ನ ಕರೆಯೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಪ್ರಯತ್ನ ಪಡ್ತೀನಿ. ಕರೆಕ್ಟಾಗಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಏನಾದರೂ ತಪ್ಪಾದ್ರೆ ತಮ್ಮ ಹೊಟ್ಟೆಗೆ ಹಾಕೊಳ್ಳಿ, ತಲೆಗೆ ಹಾಕಬಿಡಿ, ನೆತ್ತಿ ಏರ್ಬಿಡುತ್ತೆ. ಮೊದಲಿಗೆ ನಮ್ಮ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಬಂದ್ರೆ ಯಾವ ರೀತಿ ಮಾತಾಡ್ಬೋದು ಅಂತ ಹೇಳಿ ಒಂದು ಪ್ರಯತ್ನ. ಗಾನಸುಧಾ ಮೆಲೋಡಿಸ್ ತಂಡ ಇದೆಯಲ್ರಿ, ಇನ್ ತಮಾಷೆ ಏನ್ರಿ? ಇಂಥ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವೆಲ್ಲ ಬಂದಿರೋದು ತುಂಬ ಸಂತೋಷ ಆಗುತ್ತೆ. ಯಾರ್ರೀ ಅದು ಮಾತಾಡ್ತಾರೇನ್ರಿ? ಈ ದೇವೇಗೌಡ ಮಾತಾಡುವಾಗ ಮಧ್ಯದಲ್ಲಿ ಮಾತಾಡ್ತಾರೇನ್ರಿ? ಇವರಿಗೆ ಒಳ್ಳೇದಾಗಲಿ, ತುಂಬ ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾರ್ಯಕ್ರಮ ಕೊಡಲಿ. Thank you. ಹಾಗೆ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಅವರ ಒಂದು ಪ್ರಯತ್ನ. ನೋಡಿ ಬಂಧುಗಳೇ, ಇವತ್ತೇನು ಯಡಿಯೂರಪ್ಪ ಆಯೋಜನೆ ಮಾಡಿದ್ದಾರೆ, ನೀವೆಲ್ಲ ಬಂದಿರೋದು ತುಂಬಾ ಸಂತೋಷ ಆಗುತ್ತೆ. ಒಳ್ಳೇದಾಗಲಿ ಅವರಿಗೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಪ್ರೋತ್ಸಾಹ ಇದೇ ತರ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ಬರ್ತೀನಿ. ಧನ್ಯವಾದಗಳು. ಹಾಗೆ ನಮ್ಮ ವಾಟಾಳ್ ನಾಗರಾಜ್ ಸಾಹೇಬ್ರು ಅವರ ಕಂಠಸಿರಲಿ. ಗಾನ ಸುಧಾ ಮೆಲೋಡಿಸ್ ತಂಡ ಏನಿದೆ, ನಮ್ಮ ಕನ್ನಡದವರ ಸಂಘ, ಇಂಥ ಮೆಲೋಡಿಸು ಒಳ್ಳೆಯದು, ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಇಲ್ಲ ಅಂದ್ರೆ ನಾಳೆಯಿಂದ ಬಸ್ ಬಂದ್, ಲಾರಿ ಬಂದ್, ಟ್ರೈನ್ ಬಂದ್, ಬೆಳಗ್ಗೆ ಆಯ್ತು ಅಂದ್ರೆ ಎರಡು ಬಂದ್. ಎರಡು ಬಂದ್ ಅಂದ್ರೆ ಏನೋ ಅಲ್ರಿ, ನೀರ್ ಬಂದು ಹಾಲು ಬಂದು ಅಷ್ಟೇ. ಒಡೆ ಚಪ್ಪಾಳೆ. ಧನ್ಯವಾದಗಳು. ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರ ಒಂದು ಕಂಠಸಿರಿ.
ಇವತ್ತಿನ ದಿನದಲ್ಲ ಯಾರು ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ತುಂಬ ಸಂತೋಷವಾದಂಥ ವಿಚಾರ. ನಮ್ಮ ಗಾನ ಸುಧಾ ಮೆಲೋಡಿಸ್ ತಂಡದವರು ಇನ್ನೂ ಹೆಚ್ಚಿನ ಕಾರ್ಯಕ್ರಮವನ್ನು ಕೊಡ್ಲಿ ಅಂತ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಆಶಿಸ್ತೇನೆ. ಒಳ್ಳೆಯದಾಗಲಿ.
ನಮ್ಮ ನಾರಾಯಣ ಸ್ವಾಮಿ TV9 ಬರ್ತಾರಲ್ಲ ನೋಡಿ, ಈಗ ಉಂಟೆ, ಅವರ ಒಂದು ಸಣ್ಣ ಪ್ರಯತ್ನ. ನಮ್ಮ ಕ್ಯಾಮರಾ ಕಣ್ಣಿಗೆ ಒಂದು ಚಿಕಿತ ಒಂದು ಎದುರಾದಾಗ, ನಮ್ಮಲ್ಲಿಯ ಕ್ಯಾಮರಾದ ತಂಡ ಬೆನ್ನತ್ತಿ ಹೋದಾಗ, ಗಾನಸುಧಾ ಮೆಲೋಡಿಸ್ ತಂಡದವರು ಇಂಥ ಕಾರ್ಯಕ್ರಮಗಳನ್ನು ನೋಡಿದಾಗ ನಮ್ಮಲ್ಲಿ ಮೂಡುವಂತ ಕಟ್ಟ ಕಡೆಯ ಪ್ರಶ್ನೆ ಈಗೂ ಉಂಟೆ. ಲಾಸ್ಟಾಗಿ ನಮ್ಮ ಬೆಳಗೆರೆ ಸಾಹೇಬ್ರದು, ರವಿಬೆಳಗೆರೆ ಅವರ ಕಂಠಸಿರಿ. ಗುಡ್ ಈವ್ನಿಂಗ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರವಿಬೆಳಗೆರೆ. ಈ ಗಾನಸುಧಾ ಮೆಲೋಡಿಸ್ ತಂಡ ಏನಿದೆ ಒಳ್ಳೆ ಅದ್ಭುತವಾದಂಥ ಕಾರ್ಯಕ್ರಮವನ್ನ ಕೊಡ್ತಾ ಬಂದಿದೆ. ಇದೇ ರೀತಿ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಮುಂದಿನ ದಿನಗಳಲ್ಲಿ ಇರಲಿ ಅಂತ ಕೇಳ್ಕೊಳ್ತಾ ನಿಮ್ಮ ಬೆಳಗೆರೆ ಈ ಒಂದು ಮಾತನ್ನ ಮುಗಿಸ್ತಾ ಇದ್ದೇನೆ. ಒಳ್ಳೇದಾಗ್ಲಿ. ಈಗ ಧನ್ಯವಾದಗಳು. ಈಗ ನೆಕ್ಸ್ಟ್ ಮುಂದಿನ ಗೀತೆ ನಮ್ಮ ಬಸವಲಿಂಗ ಅವರ ಕಂಠದಲ್ಲಿ ಕೇಳಿ ಒಂದು ಅತ್ಯದ್ಭುತವಾದಂಥ ಗೀತೆ. ಮತ್ತೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಿಯಾ ಮೇಡಮ್ ಅವರು ಬಂದಿದ್ದಾರೆ, ನಮ್ಮ ಶಿವಕುಮಾರ್ ಸರ್ ಬಂದಿದ್ದಾರೆ, ಸದಾನಂದ ಅವರು, ತಿಮ್ಮಕ್ಕ ಅವರು ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ ಒಂದು ಜೋರಾದ ಚಪ್ಪಾಳೆ ಮತ್ತೆ ಸ್ವಾಗತ.